ಉದಯಗಿರಿಯಲ್ಲಿ ದಾಳಿಯಾಗಿದೆ, ಪೊಲೀಸರ ಮೇಲೇನೆ ಪುಂಡರು ದಾಳಿ ಮಾಡಿದ್ದಾರೆ. ಕಾನೂನು ಸುವ್ಯವಸ್ಥೆ.
ನೋಡಿ, ಕರ್ನಾಟಕ ರಾಜ್ಯದಲ್ಲಿ, ತಮಿಳುನಾಡು, ಕೇರಳದಲ್ಲಿ ಒಂದು ವರ್ಗ, ಒಂದು ಸಂಘಟನೆ ನಮ್ಮ ದೇಶ ಮತ್ತು ಈ ವ್ಯವಸ್ಥೆನೇ ಚಾಲೆಂಜ್ ಮಾಡೋ ರೀತಿಯಲ್ಲಿ ಕಾರ್ಯಚಟುವಟಿಕೆಗಳಿದ್ದಾವೆ. ಅದರಲ್ಲಿ ಪಿ ಎಫ್ ಐ ಬ್ಯಾನ್ ಆಗಿದೆ. ಆದರೂ ಕೂಡ ಆ ಸಂಸ್ಥೆಯ ಸದಸ್ಯರು ಬೇರೆ ಬೇರೆ ಹೆಸರಿನಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ. ಮಂಗಳೂರಿನಲ್ಲಿ ಆದ ಘಟನೆ, ಕೆ ಜಿ ಹಳ್ಳಿ ಡಿ ಜಿ ಹಳ್ಳಿ ಆದ ಘಟನೆ, ಹುಬ್ಬಳ್ಳಿಯಲ್ಲಿ ಆದ ಘಟನೆ ಮತ್ತು ಇವತ್ತು ಮೈಸೂರಲ್ಲಿ ಆಗಿರೋ ಘಟನೆ ಬಹಳ ಸಾಮ್ಯ ಇದೆ. ನಮ್ಮ ಸರ್ಕಾರ ಇದ್ದಾಗ ನಾವು ಅದಕ್ಕೆ ಕಠಿಣವಾದ ಕ್ರಮ ತೆಗೆದುಕೊಂಡಿದ್ವಿ, ಹಲವಾರು ಜನರಿಗೆ ಜೈಲಲ್ಲಿ ಹಾಕಿದ್ವಿ, ಎಲ್ಲ ಮಾಡಿದ್ವಿ. ಈ ಸರ್ಕಾರ ಬಂದ ಮೇಲೆ ಹುಬ್ಬಳ್ಳಿಯ ಘಟನೆಯ ಎಲ್ಲರನ್ನೂ ಕೂಡ ಅವರ ಮೇಲಿರೋ ಕೇಸ್ಗಳನ್ನ ಹಿಂತಕೊಂಡು ಏನ್ ಹೇಳಿದ್ರೆ ಅವರೆಲ್ಲ ಇನ್ನೋಸೆಂಟು, ಪಾಪ ಅಮಾಯಕರು. ವಿಡಿಯೋದಲ್ಲಿ ಸಿಕ್ಕು, ಸಿ ಸಿ ಟಿವಿಯಲ್ಲಿ ಸಿಕ್ಕು, ಸಾಕ್ಷ್ಯ ಪುರಾವೆ ಸಮೇತ ಮಾಡಿದಂಥ ಕೇಸುಗಳಿಗೆ ಇವರು ಅಮಾಯಕರು ಅಂತ ಬಿಟ್ಟರು. ಅದಕ್ಕೆ ಅದರಿಂದ ಪ್ರೋತ್ಸಾಹಗೊಂಡು ಅಂತ ಎಲ್ಲ ಶಕ್ತಿಗಳು, ಎಲಿಮೆಂಟ್ಸು ಇವತ್ತು ಮತ್ತೆ ಪೊಲೀಸ್ ಸ್ಟೇಷನ್ ಮೇಲೆ ದಾಳಿ, ಪೊಲೀಸ್ ವೆಹಿಕಲ್ ಮೇಲೆ ದಾಳಿ, ಪೊಲೀಸ್ ಇನ್ಸ್ಪೆಕ್ಟರ್ ಸಮೇತವಾಗಿ ಎಲ್ಲರೂ ಗಾಯಗೊಂಡಿದ್ದಾರೆ. ಅಷ್ಟೇ ಅಲ್ಲ, ಡಿ ಸಿ ಪಿ ಕಾರ್ ಮೇಲೇನೂ ಕೂಡ ದಾಳಿ ಮಾಡುವಷ್ಟು ಇವತ್ತು ಅವ್ರಿಗೆ ಧೈರ್ಯ ಬಂದಿದೆ.